ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ 2025. ವಚನ ಸಿರಿ ಪಂಡಿತ ಹಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ರಿ ರಾಯಚೂರು ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ ನುಲಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ 22-11-2025, ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ. ಸ್ಥಳ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ, ರಾಯಚೂರು.
ಎಲ್ಲ ಗಣ್ಯರು ದೀಪ ಬೆಳಗುವ ಮುಖಾಂತರ ಈ ದಿನ ಈ ಕಾರ್ಯಕ್ರಮಕ್ಕೆ ಚಾಲನೆ.
ರಾಯಚೂರು ಜಿಲ್ಲೆಯ 500 ವರ್ಷಗಳ ಹಿಂದೆ ಆಕ್ರಮಣಕ್ಕೊಳಗಾದ ಪ್ರದೇಶವಾಗಿದ್ದು, ಜಿಲ್ಲೆ ಸಾಕಷ್ಟು ಐತಿಹಾಸಿಕತೆಯನ್ನು ಹೊಂದಿದೆ. ಇಂತಹ ಜಿಲ್ಲೆಯ ಇತಿಹಾಸದ ಕುರಿತು ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗುವುದು ಅಗತ್ಯವಾಗಿದೆ ಎಂದು ಹಿರಿಯ ಸಾಹಿತಿ ಕುಂ ವೀರಭದ್ರಪ್ಪ ಹೇಳಿದರು. ಅವರಿಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ವಚನ ಸಿರಿ ಪಂಡಿತ ಅಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ರಾಯಚೂರು ಸಂಗೀತ ಉತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. 1521ರಲ್ಲಿ ರಾಯಚೂರು ಜಿಲ್ಲೆಯನ್ನು ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀ ಕೃಷ್ಣದೇವರಾಯ ವಶಪಡಿಸಿಕೊಳ್ಳುವ ಮೊದಲು ಸಾಕಷ್ಟು ಪರಕೀಯರು ಈ ಪ್ರದೇಶವನ್ನು ಆಕ್ರಮಿಸಿಕೊಂಡಿದ್ದರು. ಎಲ್ಲಿ ಆಕ್ರಮಣವಿರುತ್ತದೆಯೋ, ಎಲ್ಲಿ ಬಡತನವಿರುತ್ತದೆಯೋ ಅಲ್ಲಿ ಪ್ರತಿಭೆಗಳು ಹುಟ್ಟಿಕೊಳ್ಳುತ್ತವೆ. ಅಂತಹ ಪ್ರತಿಭೆಗಳಲ್ಲಿ ಚಿದಾನಂದ ನುಲಿ ಅವರು ಕೂಡ ಒಬ್ಬರಾಗಿದ್ದಾರೆ ಎಂದರು. ಸಂಗೀತದ ಮೂಲಕ ಸಾಕಷ್ಟು ಕೀರ್ತನೆಗಳನ್ನು ರಚಿಸಿದ ದಾರ್ಶನಿಕರನ್ನು ನಾವು ದಾಸರು ಎಂದು ಕರೆಯುತ್ತೇವೆ. ಅವರು ಕೀರ್ತನೆಗಳ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಮತ್ತು ಕಾಯಕದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಸಂಗೀತದಿಂದ ಜೀವನದ ಪಾಠಗಳನ್ನು ಕಲಿಯಬಹುದಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಓಂ ಸಾಯಿ ಮಂದಿರದ ಧರ್ಮಾಧಿಕಾರಿ ಸಾಯಿ ಕಿರಣ್ ಆದೋನಿ ಮಾತನಾಡಿ, ರಂಗಮಂದಿರವು ಇಂದು ಸಂತರ ಮತ್ತು ಸಂಗೀತದಿಂದ ಮಂದಿರವಾಗಿ ಪರಿವರ್ತನೆಯಾಗಿದೆ. ಸಂತರ ದರ್ಶನದಿಂದ ನಮ್ಮ ಪಾಪಗಳೆಲ್ಲವೂ ಕಳೆದು ಹೋಗಿವೆ. ಜ್ಞಾನದಿಂದ ಮಾತ್ರ ಉನ್ನತ ಸ್ಥಾನವನ್ನು ತಲುಪಲು ಸಾಧ್ಯ. ಅಂತಹ ಜ್ಞಾನವಂತರು ನುಲಿ ಕುಟುಂಬದಲ್ಲಿ ಇದ್ದಾರೆ ಎಂದು ತಿಳಿಸಿದರು. ಇದೇ ವೇಳೆ ಹಲವರಿಗೆ ನುಲಿ ಸಿರಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ನಂತರ ಗದಗದ ಕಲ್ಲಯ್ಯ ಝಾ ಅವರ ತುಲಾಭಾರ ಸೇವೆ ಜರುಗಿತು. ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಜಿಲ್ಲೆಯ ರತ್ನಮ್ಮ, ಜಾಫರ್, ಮಹಿನುದ್ದೀನ್ ಅವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ನಂತರ ವಿವಿಧ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮ ಜರುಗಿದವು.
ಸಿರಿ ಸಂಗೀತ ಈ ಒಂದು ವಚನಶ್ರೀ ಪ್ರಶಸ್ತಿಯನ್ನ ಶ್ರೀಯುತ ವೆಂಕಟೇಶ್ ಹೂಗಾರ್ ಸರ್ ಅವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊತೇನೆ.
ಚಿದಾನಂದ ನುಲಿ ಅವರು ವೇದಿಕೆಗೆ ಆಗಮಿಸಬೇಕು. ಚಂದ್ರಮೋಹನ್ ರೆಡ್ಡಿ ಸರ್ ಅವರು ದಯವಿಟ್ಟು ವೇದಿಕೆಗೆ. ಅವರು ಕೂಡ ಆಗಮಿಸಬೇಕು. ಅವರಿಗೆ ನುಲಿಸಿರಿ ರಂಗಭೂಮಿ ಕಲಾವಿದರು, ಕೀಬೋರ್ಡ್ ವಾದಕ.
ಅವರ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆಯನ್ನ ಮಾಡಲಿ ಎಂಬ ಆಶಯದೊಂದಿಗೆ.
ಶ್ರೀ ಈರಣ್ಣ ಸಮಾಜ, ಶ್ರೀ ನರಸಿಂಹಲು ಗಾಯಕರು, ಶ್ರೀ ವಿಜಯಕುಮಾರ್ ದಿಲ್ಲಿ.
ಶಿವಸಾಂಬಜೇ ನಮಃ, ಪಾರ್ವತೀಶ್ವರ ಮಹಾದೇವ. ಪರಮ ಪೂಜ್ಯ ಶ್ರೀ ಕಲ್ಲೇಶನವರಿಗೆ ಜಯವಾಗಲಿ. ಎಡಗಡೆ ಸಿದ್ಧಲಿಂಗೇಶ್ವರರಿಗೆ, ಪಂಡಿತ್ ಪುಟ್ಟರಾಜ ಗವಾಯಿಗಳವರಿಗೆ. ಶಿವಸಾಂಬಜೇ ನಮಃ, ಪಾರ್ವತೀಶ್ವರ ಮಹಾದೇವ.
महाराज की जय। श्री गुरु कल्लीनाथेश्वर ಮಹಾರಾಜ್ ಕಿ ಜಯ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ. ಇದೆಲ್ಲ ನೀವು ಕೊಟ್ಟಿರುವಂಥ ದಾನ ವೀರೇಶ್ವರ ಪುಣ್ಯಾಶ್ರಮದ ಎಲ್ಲ ಅಂಧ ಅನಾಥ ಮಕ್ಕಳಿಗೆ ಅದು ಸಂತರ ಪೂಜ್ಯರು ಏನೇ ಇಲ್ಲಿ ನೀವು ಅವರಿಗೆ ಕಾಣಿಕೆ ಕೊಟ್ಟಿದ್ದು ಪ್ರತಿಯೊಂದು ತುಲಾವಚನದ ಸಂದೇಶ.
ಕೇಳಿದ್ದಿಲ್ಲ, ಹಾಡೋದು ಒಟ್ಟು ಕೇಳಿದ್ದಿಲ್ಲ ಮಗ. ಇವತ್ತು ಅವರ ತಂದೆಯವರು ಹಾಡಿದರು, ಹೆಸರು ಹೇಳಿದ್ರು ಚಿದಾನಂದ ನೂಲಿಯವ್ರು ಹಾಡ್ತಾರಂತೆ. ಹೆಸರು ಹೇಳಿಲ್ಲ ಅಂದ್ರೆ ನಾನು ಅಂಬೈಸ್ತಾರನ್ನ ಹುಡುಗ ಹಾಡ್ದಂಗೆ ಹಾಡಕತ್ತಾರ ಬಿಡು ಅಂತ ಅನಿಸ್ತದೆ. ಅಷ್ಟು ತಂದೆಯವರ ಎಲ್ಲಿ ಬಿಟ್ಟಿಲ್ಲ ಅಂತ ನಮ್ಮ ಚಿದಾನಂದ ನೂಲಿಯವರು ಬಹಳಷ್ಟು ಗುರು ಭಕ್ತಿ ಅಂತ ನಮ್ಮ ಚಿದಾನಂದ ನೂಲಿಯವರು ಯುವ ಗಾಯಕರಾಗಿ ನಾಡಿನಲ್ಲಿ ಮತ್ತೆ ಅವರ ತಂದೆಯವರ ಹೆಸರು ಉಳಿಸ್ತಾರಲ್ಲ, ಇದು ಬಹಳ ಪುಣ್ಯ. ಅವರಿಗೆ ಗುರುಗಳ ಹೆಸರು ಸದಾ ಇರಲಿ ಅಂತ ಬಯಸಿ, ಹಾಗೆ ನಮ್ಮ ಅಂಬಯ್ಯ ನೂಲಿ ಸರ್ ಶ್ರೀಮತಿಯವರು ಎಲ್ಲದಕ್ಕೂ ಕಲಾವಿದರು ಮುಂದೆ ಬರಬೇಕಾದ್ರೆ ಅವರ ಧರ್ಮ ಪತ್ನಿಯರ ಪಾತ್ರ ಬಹಳ ದೊಡ್ಡದು.
ಆ ಒಂದು ಪುಣ್ಯಕ್ಷೇತ್ರವನ್ನು ಆ ಒಂದು ಎನರ್ಜಿ ಜೊತೆಗೆ ಕ್ರಿಯೇಟ್ ಮಾಡ್ತಾರೆ. ಅದೇ ಥರ ಈ ಒಂದು ರಂಗಮಂದಿರ ಇಂಥ ಸಂತರು ಬಂದು ಅಲ್ಲಿ ಎಂಟ್ರೆನ್ಸ್ನಲ್ಲಿ ಒಂದು ಗಂಟೆ ಒಂದೇ ಇಡೋದು ಬಾಕಿ ಇದೆ. ಅಂಥ ಒಂದು ವೇದಿಕೆ ಆಗಿಬಿಟ್ಟಿದೆ ರಂಗಮಂದಿರ ಇವತ್ತು. ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಸಂತರ ದರ್ಶನ ಮಾತ್ರದಿಂದ ನಮ್ಮೆಲ್ಲ ಕುಕರ್ಮಗಳು ನಾಶವಾಗುತ್ತವೆ. ಇವತ್ತು ನನ್ನ ಯಾವ ಜನ್ಮದ ಪುಣ್ಯವೋ ಪುಣ್ಯಾಶ್ರಮದ ಶ್ರೀ ತಾತನವರ ಪಕ್ಕದಲ್ಲಿ, ಅಜ್ಜವರ ಕಲ್ಲಜ್ಜಿಯವರ ಪಕ್ಕದಲ್ಲಿ ಕುಳಿತುಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಚಿದಾನಂದ ನೂಲಿ ಹಾಗೂ ನೂಲಿ ಕುಟುಂಬದವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಉದ್ಘಾಟಕರಾಗಿ ಒಂದು ವೇದಿಕೆ ಕೊಟ್ಟಿರೋದಕ್ಕೆ. ಅದರ ಜೊತೆಗೆ ಈ ಕಾರ್ಯಕ್ರಮ ನನಗೆ ಚಿದಾನಂದ ನೂಲಿ ಯಾರಂತ ಗೊತ್ತೇ ಇರಲಿಲ್ಲ.
ಅವರ ಚಿಕ್ಕಪ್ಪನವರು ಒಂದು ತಿಂಗಳ ಮುಂಚೆ ನಮ್ಮ ಮಂದಿರಕ್ಕೆ ಬಂದಿದ್ದರು. ಗುರುಗಳೇ, ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ತಮ್ಮ ಸಹಕಾರ ಬೇಕು ಅಂತ ಹೇಳಿದ ಕೂಡಲೇ ನಾನು ಯಾರಪ್ಪ ನೀವು ಅಂತ ಕೇಳಿದೆ. ಈಗ ನಾವು ಕಲಾವಿದ, ನನಗೆ ಅಂಬಯ್ಯ ನೂಲಿ ಅವರ ಹೆಸರೆಲ್ಲ ಕೇಳಿದ್ದೆ ನಾನು. ಆದರೆ ಇವರು ರಾಜಶೇಖರ್ ಅಂತ ಯಾರು ಗೊತ್ತಿದ್ದಿಲ್ಲ. ಬೆಂಗಳೂರಿನಲ್ಲಿ ಇರ್ತಾರೆ ಇವರು, ಚಲನಚಿತ್ರ ನಟರು, ಸಂಗೀತ ನಿರ್ದೇಶಕರು, ಗಾಯಕರು. ನಾನೊಂದು ಹಾಡು ಹಾಡಿ ತೋರಿಸ್ರಿ ಅಂತ ಹೇಳಿದೆ. ಇಷ್ಟು ಅದ್ಭುತವಾಗಿ ಹಾಡಿದರು. ನಾನು ಯಾರೋ ಇವ ಹುಡುಗ ಬ್ರಾಹ್ಮಣರ ಹುಡುಗ ಇರಬೇಕು, ಯಾಕಂದರೆ ಅಷ್ಟು ಜ್ಞಾನವಂತ. ಯಾಕಂದರೆ ಜ್ಞಾನ ಇದ್ದವನೇ ಜನ್ಮತೆ ಕ್ಷೂದ್ರ ಜ್ಞಾನೇತ್ ಭವೇತ್ ದ್ವಿಜ ಅಂತಾರೆ. ಜ್ಞಾನದಿಂದನೇ ಒಬ್ಬ ಉನ್ನತ ಸ್ಥಾನಕ್ಕೆ ಬರ್ತಾನೆ. ತಾಯಿ ಗರ್ಭದಿಂದ ಯಾರೂ ಬ್ರಹ್ಮಜ್ಞಾನಿ ಆಗಿ ಬರೋದಿಲ್ಲ, ಒಬ್ಬ ಸಾಧು ಸಂತನಾಗಿ ಬರೋದಿಲ್ಲ. ಆ ಜ್ಞಾನದಿಂದ ಪರಿವರ್ತನೆಗೊಂಡು ಅದೇ ಥರ ಇವ್ರು ರಾಜಶೇಖರ್ ನೋಡಿದ ಕೂಡಲೇ ನನಗನ್ಸಿದ್ದು, ನೀವೇನೇ ಕಾರ್ಯಕ್ರಮ ಮಾಡಿರಿ ಆ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿದೆ. ನಂತರ ಅವ್ರು ರಾಜಶೇಖರ್ ಹೇಳಿದ, ಅವರು ಮಗನ ಕಳಿಸಿರು, ಅಂಬಯ್ಯನೂಲಿ ಸರ್ ಅವ್ರ ಮಗನ ನಮ್ಮ ಮಂದಿರಕ್ಕೆ ಬಂದ. ಅವ್ರನ್ನೂ ಹೇಳಿದೆ, ಗುರುಗಳೇ ನಾವೇ ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ ಅಂದ್ಕೂಡಲೇ ಈ ಹುಡುಗ ಬಂದು ಆಡಿದ ಕೂಡಲೇ ನಮ್ಮ ಮಂದಿರದಲ್ಲಿ ಎಲ್ಲರೂ ಒಂದು ಬೇರೆ ಲೋಕಕ್ಕೆ ಹೋಗ್ಬಿಟ್ಟಿದ್ರು. ಇವತ್ತು ಯಾವ ರೀತಿ ಈಗ ಆಲ್ಕೋಡವರು, ವೆಂಕಟೇಶ್ ಆಲ್ಕೋಡವರು ಇಲ್ಲಿ ಒಂದು ವಾತಾವರಣನೇ ಬದಲಾಯಿಸ್ಬಿಟ್ಟಿದ್ರು ಅವ್ರು ಹಾಡಿ. ಅದೇ ಥರ ನಮ್ಮ ಮಂದಿರದಲ್ಲಿ ಭಕ್ತರೆಲ್ಲರೂ ಇಷ್ಟು ಸಂತೋಷಪಟ್ಟರು ಇವ್ರು ಹಾಡಿದ್ದು ನೋಡಿ. ನಾನು ಅಂದ್ಕೊಂಡೆ ಈ ಕಾರ್ಯಕ್ರಮ ಏನೇ ಇದ್ರೂ ಈ ಹುಡುಗ ಇಷ್ಟು ಸಂಭಾವಿತ. ನಾನು ಯಾರ್ಯಾರನ್ನ ಈ ನಮ್ಮ ಗದಗ ಪುಣ್ಯಾಶ್ರಮದಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳಲ್ಲಿ ಎರಡನೇ ಹುಡುಗ ಇವರು ಚಿದಾನಂದ್. ಇದಕ್ಕಿಂತ ಮುಂಚೆ ನನ್ನ ಸಹೋದರ ಆಶಾಪುರ್ ಶ್ರೀನಿವಾಸ್ ಅವರು ಇಲ್ಲೇ ಆಡಿದರು. ಅವ್ರು ಹಾಡು ಕೇಳಿ ನಮ್ಮ ಉಗಾರ್, ಪಂಪಾಪತಿ ಉಗಾರ್ ಒಂದು ಕಾರ್ಯಕ್ರಮದಲ್ಲಿ ಹಾಡು ಕೇಳಿದ ಕೂಡಲೇ ಅವನಿಗೆ ನಾನು ಯಾರಿಗೂ ಅವ್ರಿಗೆ ಸನ್ಮಾನ ಮಾಡಿ ತಂದಿದ್ದು ಆ ಹುಡುಗಗೆ ಸನ್ಮಾನ ಮಾಡಿಬಿಟ್ಟೆ. ಅದೇನೋ ಅಜ್ಜವರೇ, ನಿಮ್ಮ ಆಶ್ರಮದಲ್ಲಿ ಕಲ್ತಂಥ ವಿದ್ಯಾರ್ಥಿಗಳೆಲ್ಲರಿಗೂ ಪುಟ್ಟರಾಜ್ ಗವಾಯಿಗಳ ಒಂದು ಆತ್ಮ ಇವರೊಳಗಡೆ ಬರ್ತಾ ಇದೆ. ಅಷ್ಟು ಅದ್ಭುತವಾಗಿ ಈ ಹುಡುಗರು ಆಡ್ತಾ ಇದ್ದಾರೆ ಅಂದರೆ ನಾವು ಎಷ್ಟು ಜನ್ಮದ ಪುಣ್ಯ. ಇವರೆಲ್ಲರೂ ನಮ್ಮ ರಾಯಚೂರು ಭಾಗದಲ್ಲಿದ್ದಾರೆ. ಅದರಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ನಮ್ಮ ರಾಯಚೂರು ನಗರದಲ್ಲಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಅದರಲ್ಲಿ ಈಗ ನಮ್ಮ ಕುಂ ವೀರಭದ್ರಪ್ಪ ಸರ್ ಹೇಳಿದರು.
ದಾಸರು ಇಂಥ ಅನೇಕ ದಾಸರನ್ನ, ದಾಸರು ಅಂದರೆ ಕೇವಲ ದಾಸರಲ್ಲ, ಸಂಗೀತದ ಅಭಂಗಗಳನ್ನು, ಕೀರ್ತನೆಗಳನ್ನು ರಚಿಸಿದಂಥ ಮಹಾನ್ ದಾರ್ಶನಿಕರನ್ನ ನಾವು ದಾಸರು ಅಂತ ಕರಿತೀವಿ. ಅವರು ಕೊಟ್ಟಂಥ ಪ್ರದೇಶ ಇದು. ಆಮೇಲೆ ಸತತ ಹಲ್ಲೆಗೊಳಗಾದಂಥ, ಆಕ್ರಮಣಕ್ಕೊಳಗಾದಂಥ, 1520ರಲ್ಲಿ ಕೃಷ್ಣದೇವರಾಯ ರಾಯಚೂರು ನಗರವನ್ನು ವಶಪಡಿಸಿಕೊಂಡ ಮುಸ್ಲಿಮ್ಸ್ನಿಂದ 1520ರಲ್ಲಿ. ನಾನು ಇಲ್ಲಿ ಅನೇಕ ಜನ ಕೇಳಿದೆ, 2020ರಲ್ಲಿ ಒಂದು ಈ ಥರ ಒಂದು ವಿಚಾರ ಸಂಕಿರಣ ರಾಯಚೂರು ಬಗ್ಗೆ, ರಾಯಚೂರಲ್ಲಿರ್ತಕ್ಕ ಇತಿಹಾಸದ ಐತಿಹಾಸಿಕ ಸ್ಥಳಗಳೇನಿದೆ ಇದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಮಾಡಿ ಅಂತ ಹೇಳಿದೆ. 500 ವರ್ಷ ತುಂಬಿತು. ಅಂಥ ಒಂದು ಸತತ ಆಕ್ರಮಣಕ್ಕೊಳಗಾಗಿರ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆ ಏನಿದೆ, ಎಲ್ಲಿ ಯಾಕೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಪ್ರತಿಭೆಗಳಿವೆ, ಸಂಗೀತ ಪ್ರತಿಭೆಗಳಿವೆ ಅಂತ ಹೇಳಿದರೆ ಅಲ್ಲಿ ಹೆಚ್ಚು ಆಕ್ರಮಣಕ್ಕೊಳಗಾದಂಥ ಪ್ರದೇಶಗಳವೆಲ್ಲ. ಅನೇಕ ಜನ ಈ ಪರಕೀಯರು ಪರದೇಶದವರಿಂದ ಆಕ್ರಮಣಕ್ಕೊಳಗಾದ, ಎಲ್ಲಿ ಆಕ್ರಮಣಕ್ಕೊಳಗಾಗುತ್ತೋ, ಎಲ್ಲಿ ಬಡತನ ಇರುತ್ತೋ, ಎಲ್ಲಿ ದಾರಿದ್ರ್ಯ, ಅಲ್ಲಿ ಹೊಸ ಪ್ರತಿಭೆಗಳು ಹುಟ್ಟಕ್ಕೆ ಸಾಧ್ಯ ಅಲ್ವಾ? ಕಾರಣ ಅಂಥ ಪ್ರತಿಭೆಗಳು ಎಲ್ಲಿದ್ದಾವೆ ಅಂದರೆ ಇವತ್ತು ನಾನು ನೋಡಿದೆ. ನಮ್ಮ ಚಿದಾನಂದ ನುಲಿ ಕೂಡ ಅಂಥ ಪ್ರತಿಭೆಗಳಲ್ಲಿ ಒಬ್ಬರು. ಇಲ್ಲಿ ಹಾಡಿದಂಥ ಅನೇಕ ಮಹನೀಯ ಕಲಾವಿದರೇನಿದ್ದಾರೆ ಅಂಥ ಸಮುದಾಯದಿಂದ ಬಂದಂಥವ್ರು. ಆದ್ದರಿಂದ ನಾನು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಮತ್ತು ನಮ್ಮ ಚಿದಾನಂದ ನುಲಿಯವರು ಇನ್ನೊಂದು ದೊಡ್ಡ ಗುಣ ಅಂತ ಹೇಳಿದರೆ, ಇದನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ಸಾಯಿ ಕಿರಣ್ ಗುರುಗಳು. ಅವರು ಇವತ್ತು ಉದ್ಘಾಟನಾ ಭಾಷಣ ಮಾಡಬೇಕಾಯಿತು. ಯಾಕಂದರೆ ಪ್ರಪಂಚದಲ್ಲಿ ನಡೆದಂಥ ಒಂದು ದೊಡ್ಡ ಪವಾಡ ಅಂದರೆ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥವ್ರು ಮೊದಲು ಮಾತಾಡಿದ್ದಾರೆ. ಇದು ಪ್ರಪಂಚದಲ್ಲಿ ಎಲ್ಲೂ ನಡೆದೇ ಇಲ್ಲ. ಆದರೆ ಚಿದಾನಂದ ನುಲಿಯವರು ಫಸ್ಟ್ ನಮ್ಮ ಮಾತಾಡಲಿ ಅನ್ನೋ ಕಾರಣಕ್ಕೆ.